ಹೊಸ ಅತಿಥಿ, ಹೊಸ ಅತಿಥಿ. ಹಾಯ್ ನೋಡ, ಬೆನ್ನು ಬರದ ಹೆಂಗಂತ.
ಬಡಿ ಬಡಿ ಪೇತದ.
ಎಲ್ಲಿ ಕರು ಹಾಕೈತ್ ಮಾವ? ಚಂದ ಅದಲ್ಲ ಕರು. ಹೌದಾ? ಯಾರ ಮನೆಗಿತ್ತು?
ಮನೆಗಿಲ್ಲ, ಓದೈತಿ.
ದಾರಿಗೆ. ಹಾಯ್ ಎಲ್ರಿಗೂ ನಮಸ್ಕಾರ, ನಮ್ಮ ಚಾನಲ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಸ್ನೇಹಿತರಿಗೆ, ನಾನು ಸದ್ಯಕ್ಕೆ ನಮ್ಮ ಅತ್ತೆ ಮನೆಯಲ್ಲಿದ್ದೇನೆ. ಸಂಜೆ ಸುಮ್ಮನೆ ಒಂದು ರೌಂಡ್ ಬಂದು ಹೋಗೋಣ ಅಂತ ಬಂದ್ವಿ. ನಾನು ವಿಹಾನ್ ಇಲ್ಲಿ ಓಡತ್ತಾವ ನೋಡಿ, ವಿಹಾನ್ ಮತ್ತೆ ಕುಶಾನ್ ಮತ್ತೆ ನನ್ನ ಮಿಸಸ್. ಸೊ ಇಲ್ಲಿ ಬಂದ ತಕ್ಷಣ ನಮ್ಮ ಮಾವ ಒಂದು ಬರುವಾಗ ದಾರಿಯಲ್ಲಿ ಎಲ್ಲದೂ ಸಾಗರ್ ರೋಡಲ್ಲಿ ಕೆಳಗಡೆ ರೈಲ್ವೆ ಸ್ಟೇಷನ್ ಕನೆಕ್ಟ್ ಆಗುವ ಗುಲ್ಬಿ ರೋಡ್ ಇದೆ. ಸೊ ಆ ರೋಡಲ್ಲಿ ಒಂದು ದನ ಕರು ಹಾಕಿತ್ತಂತೆ. ಕರು ಹಾಕಿ 8-10 ದಿನ ಆಗಿತ್ತಂತೆ. ಬಟ್ ಈಗ ಸದ್ಯಕ್ಕೆ ಅಲ್ಲಿ ಯಾರೋ ನೋಡಿದವರು ಈ ಥರ ಒಂದು ದನ ಕರು ಹಾಕಿದೆ, ಒಂದು 8-10 ದಿನ ಆಗಿದೆ ಅಂತ ಹೇಳಿದ್ರಂತೆ. ನಮ್ಮ ಮಾವ ಹೋಗಿ ಈಗ ಅದನ್ನ ಹೊಡ್ಕೊಂಡು ಬಂದವ್ರೆ. ಅಂದರೆ ಅದರ ರಕ್ಷಣೆಗೋಸ್ಕರ ಲೈಕ್ ಅದು ಲೈಕ್ ಆ ಜಾಗದಲ್ಲಿ ಜಾಸ್ತಿಯಾಗಿ ವೇಸ್ಟೇಜ್ ಎಲ್ಲ ಹಾಕ್ತಾರೆ. ಆ ಸಲುವಾಗಿ ನಾಯಿಗಳ ಕಾಟ ಇದೆ. ಕರು ಮತ್ತು ದನನ ಈಗ ಇಲ್ಲಿ ಹೊಡ್ಕೊ ಬಂದ್ರು. ವಿಹಾನ್ ನೋಡ ಇಲ್ಲಿ, ವಿಹಾನ್ ನೋಡ. ಯಾರ್ದು ಅಂತ ಗೊತ್ತಿಲ್ಲ ದನ. ಅದು ಕರುನು ಒಣಕಲಾಗೋಗಿದೆ. ನಾಯಿಯಿಂದ ಬಚಾವಾದ್ದೇ ದೊಡ್ಡ ಪುಣ್ಯ ಅಂತ ಹೇಳ್ಬೋದು. ಅಂದ್ರೆ ತುಂಬಾ ನಾಯಿ ಜಾಸ್ತಿ ಇದೆ ಆ ಭಾಗದಲ್ಲಿ. Like ಯಾರಾದ್ರೂ ಇದ್ರ ಓನರು, ಮಾಲಕರು ಯಾರು ಇದ್ರೆ ದಯವಿಟ್ಟು ಇಲ್ಲಿ ಬಂದು ಈ ಕರು ಮತ್ತು ದನವನ್ನು ಹೊಡ್ಕೊಂಡು ಹೋಗ್ಬೋದು. ಅಲ್ಲಿ ತನಕ ನಾವು ಇದನ್ನ ಇಲ್ಲಿ ಇಟ್ಕೋತೀವಿ. ಖುಷಿ, ಕರು ನೋಡ್ತೀಯಾ? ಅಂಬಿ ಕರು ನೋಡ್ತೀಯನ? ಬಾ ನೋಡು ಬಾ. ಅಂದ್ರೆ ಇದು ಒಂದೇ ದನ ಅಂತಲ್ಲ, ಈ ಹಿಂದೆ ಸಾಕಷ್ಟು ಈ ತರ ಕೇಸ್ ಆಗಿತ್ತು ಇಲ್ಲಿ. Like
accident ಆಗಿರೋ
ಆಕ್ಸಿಡೆಂಟ್ ಆಗಿರೋ ದನ ಜೊತೆಗೆ ಎಮ್ಮೆ, ಇದೆಲ್ಲ ಈ ತರ ಏನಾರು ಆದಾಗ ನಮ್ಮ ಮಾವ ಹಂಗೆ ಅದನ್ನ ಕರ್ಕೊ ಬಂದು ಇಲ್ಲಿ ಸ್ವಲ್ಪ ಚಾಕ್ರಿ ಮಾಡುವಂತ ಕೆಲಸವನ್ನು ಯಾವಾಗೂ ಮಾಡ್ತಾರೆ. ರೋಸ್ ಆಗದ್ ನೋಡಿ, ಕೆಟ್ಟಲ್ಲ. ಏ ನೋಡಿ, ರಕ್ಷಣೆ ಮಾಡೋರ್ನೇ ಹೊರಗೆ ಬರ್ತದ ನೋಡಿ. ನೋಡಿ, ಅದಕ್ಕೆ ಕೋಪ ಬಂತು ಅದಕ್ಕೆ. ಅದ್ರ ಕಟ್ಟಾಕ್ರಲ್ಲ, ಆ ಸಲುವಾಗಿ ಅದ್ರ ಕರುನ ಏನಾರು ಮಾಡ್ತಾರ ಅಂತ ಅದಕ್ಕೆ ಕೋಪ ಅಷ್ಟೇ, ಮತ್ತೇನಿಲ್ಲ. ಇನ್ನೋಸೆಂಟ್ ಅಲ್ಲ, ಸಭ್ಯ ಪ್ರಾಣಿ ಅಲ್ವ, ಅದಕ್ಕಾಗಿ.
ಇಲ್ಲೇ ಕಟ್ಟುವ. ತುಂಬಾ ಚಂದ ಐತೆ ನೋಡಿ. ಈ ಪಾಪು ಕರು ನೋಡೋಕೆ ತುಂಬಾ ಖುಷಿ ಅಂತ ಅನ್ಸುತ್ತೆ ನೋಡಿ.
ಅದು ಕಡಿ
ಒಳ್ಳೆ ಚಿಗರೆ ಚಿಗರೆ ತರ ಇದೆ. ಮಾವ ಕಣ್ಣು ಕಣ್ಣು ಚೂಪ್ ಅದ್ರ ಕೋಡು ಯಾವ್ದಾದ್ರು ಮಾಡ್ಕೋಬೇಡ ನೀನು. ಉಪಕಾರಕ್ಕೆ ತಗೊಬಂದ ಕಡಿಗೆ. ಖುಷಿ ನೋಡ್, ಖುಷಿ ಇಲ್ಲಿ
ಕರೆಂಟ್ ಕಂಬ ಬ್ಯಾಡ್ ಆಗಿತ್ತದ.
ಇರ್ಲಿ, ಇಲ್ಲ ಏನಾಗಲ್ಲ, ಗಟ್ಟಿ ಅದು. ವಿನು ಕರಿ ಮಗ, ವಿನು
ಮಾಡ್ತಿರಲ್ಲ.
ವಿನು ಬಾ ಮಗ.
ಯಾರಂಬಿ
ವಿನು ಎಲ್ಲದ
ಅದು ಕಿವಿ ಅಂದ ಈಚೆಗೆ ಆಗದಲ್ದದು.
ಎಂತದಕ್ಕೆ
ಅಲ್ಲಿಲ್ಲ ಕಡಿದ ನಾಲ್ಕೈದು ಕರು ಆದ್ದನ್.
ತೊಂದರೆ ಇಲ್ಲ. ಹಾಲಿಲ್ಲಲ್ಲ,
ಮನೆ ಚಳಿ ಅಂತದದು ಕೊಡೆ ಪಾಪ.
ಹಾಲು ಇಷ್ಟು ಒಂದು ಅರ್ಧ
ನಾಲ್ಕೈದು ಕರು ಆದ್ದ ನೋಡಿ, ಆಲ್ರೆಡಿ ನಾಲ್ಕೈದು ಕರು ಆಗಿದೆ ಅಂತೆ. ಆ ಸಲುವಾಗಿ ಹಾಲು.
ನಾಲ್ಕೈದು ಜನ ಕರು ಆದ್ದು
ಆ ಮಾವ ಎಷ್ಟು ದಿನ ಕರಿಬೋದು ಹಾಲು? ಎಷ್ಟು ದಿನ ಕರಿಬೋದು?
ಕೆಟ್ಟಲ್ಲ ಹೋಯ್ತು.
ಗಿಣ್ಣು ಹಾಲು, ಗಿಣ್ಣು ಹಾಲು, ಗಿಣ್ಣು ಹಾಲು ಹೋಯ್ತಾ? ಈಗ ಕರಿಲಕ್ಕಲ್ಲ. ಹಾಂ, ಹಾಲು ಕರ್ಕೋಬೋದು ನೋಡಿ.
ಈ ಕರಿಬೋದು ಕರು
ಬಟ್ ಎಲ್ಲಿ ತನಕ ಈ ದನ ಇಲ್ಲಿರುತ್ತೆ ಅಲ್ಲಿ ತನಕ ಒಂಚೂರು ಹಾಲು ಕರ್ಕೋಬಹುದು.
ನೀರು ಕರು ಕುಡಿತೈತೆ ಅದು.
ಅಂದರೆ ಕರುಗೆ ಬೇಕಾಗುತ್ತೆ, ಅಂದ್ರೆ ಹಾಲು ಜಾಸ್ತಿ ಇಲ್ಲ ಅದಕ್ಕೆ. ಬಟ್ ಅಲ್ಲಿ ತನಕ ಒಂದು ಸ್ವಲ್ಪ ಹಾಲು ಕರ್ಕೋಬಹುದು. ಚಾ ಮಾಡೋಕೆ ಏನು ತೊಂದರೆ ಇಲ್ಲ, ಊರ ಹಾಲಲ್ಲಿ ಒಳ್ಳೆ ಚಾ ಮಾಡ್ಕೊ ಕುಡಿಬೋದು ನೋಡಿ. ಅದು ತಪ್ಸ್ಕೊಳ್ಳೋ ಟ್ರೈ ಮಾಡ್ತಾ ಅಂದ್ರೆ ಇದು ಫಸ್ಟ್ ಅದು ಕುತ್ತಿಗೆ ಬಳ್ಳಿ ಬಿದ್ದಿತ್ತು, ಹಗ್ಗ ಬಿದ್ದಿತ್ತು. Like ಅದು ರಸ್ತೆ ಮೇಲೆ ಇರೋ ಕಾರಣಕ್ಕೆ ಅದಕ್ಕೆ ಕಟ್ಟಾಕುವಂಥ ಕೆಲಸ ಆಗಿರಲಿಲ್ಲ. ಆ ಸಲುವಾಗಿ ಇದು ಫಸ್ಟು ಅದರ ಕೊಳ್ಳಿಗೆ ಅಂದರೆ 8-10 ದಿನ ಆದಮೇಲೆ ದಾಬು ಬೀಳ್ತಾ ಇದೆ. ಆ ಸಲುವಾಗಿ ತಪ್ಸ್ಕೊಳ್ಳೋ ಪ್ರಯತ್ನ ಪಡ್ತಾ ಇದೆ ನೋಡಿ. ತುಂಬ ಚೂಟಿ ಥರ ಇದೆ. ನಾವು ಚಿಕ್ಕವರಿದ್ದಾಗ ಈ ಕರು ಇದೆಯಲ್ಲ, ಕರು ಜೊತೆ ತುಂಬ ಆಟ ಆಡ್ತಾ ಇದ್ದೀವಿ. ತುಂಬ ಖುಷಿ ಅಂತ ಅನ್ಸಿದ್ರ ಜೊತೆ ಇದ್ದರೆ Like ಏನಾದರೂ ದೊಡ್ಡ ತುಂಬ ಒತ್ತಡ ಏನಾರು ಇದ್ದರೆ ಈ ಪ್ರಾಣಿಗಳ ಜೊತೆ ಇರಬೇಕು ಯಾವತ್ತು. ತುಂಬ ಸ್ಟ್ರೆಸ್ ಅಂತ ಅನ್ಸಿದ್ರೆ ಇಂಥ ಪ್ರಾಣಿಗಳ ಜೊತೆ ಇದ್ರೆ, ಇದ್ರ ಜೊತೆ ತಲೆ ಮೇಲೆ ಕೈ ಆಡಿಸ್ತಾ ಕೈ ಆಡಿಸ್ತಾ ಏನೋ ಅದ್ರ ತಪ್ಕೊಂಡ್ರಂತೂ ಇನ್ನೂ ಖುಷಿ. Like ಹಾರ್ಟ್ ಅಷ್ಟು ಕೂಲ್ ಆಗುತ್ತೆ ಎಂಥ ಸ್ಟ್ರೆಸ್ ಇದ್ರು. ಇದು Like ಪ್ರಾಣಿ ಪಕ್ಷಿ ಥೆರಪಿ ಅಂತ ಹೇಳ್ಬೋದು. ಆದರೆ ನಮ್ಮನೇಲಿ ಮುಂಚೆಯಿಂದನೂ ದನ ಕರುಗಳನ್ನು ಸಾಕ್ತಾ ಇದ್ರು ನಮ್ಮ ತಾಯಿ. ಸೊ ಆ ಸಲುವಾಗಿ ಎಲ್ಲ ಅನುಭವಕ್ಕಿದೆ. ಸ್ನೇಹಿತರೆ ನೋಡಿ, ಕೆಲವೊಬ್ರು ತಮಗೆ ಗೊತ್ತಿಲ್ಲದಂತೆ ಒಂದಷ್ಟು ಸಮಾಜ ಸೇವೆಯನ್ನು ಮಾಡ್ತಾರೆ. Like ನಮ್ಮ ಮಾವನು ಹಾಗೆ. ಇಲ್ಲಿ ಒಂದು 4-5 ದನ ಆಯ್ತಾ ನೀನು ತಗೊಬಂದು ಈ ಥರ?
ಅಲ್ಲ, ರೈಲ್ವೆ ಆಕ್ಸಿಡೆಂಟ್ ಆದ
ಅವು ಒಂದು ರೈಲು ಹಳಿ ಆಕ್ಸಿಡೆಂಟ್ ಆಗಿ ಅಲ್ಲಿ ಬಿಟ್ಕೊಂಡು ಕಡಿಮೆ
ಹ್ಮ್
ಸಣ್ಣ ಮೂರೆಯಲ್ಲಿ.
ಮನ್ಕುಳೆಲ್ಲ ಒಟ್ಟು ಹಾಕೊಂಡು ಇದು ತಂದು ಹಾಕ್ರು.
ಹ್ಮ್ ರೈಲ್ವೆ ಟ್ರ್ಯಾಕ್ ತುಂಬ ಹತ್ತಿರ ಇರೋ ಕಾರಣಕ್ಕೆ ರೈಲ್ವೆ ಟ್ರ್ಯಾಕಲ್ಲಿ ಆಕ್ಸಿಡೆಂಟ್ ಆಗಿರುವಂಥ ದನವನ್ನು ಕೂಡ ಇಲ್ಲಿ ತಗೊಬಂದು ನಮ್ಮ ಮಾವ ಆರೈಕೆ ಮಾಡಿದ್ರಂತೆ. ಮಾವ ಅತ್ತೆ ಇಬ್ಬರು ಸೇರಿ ಆರೈಕೆ ಮಾಡಿದ್ರಂತೆ.
ಸೊ ಈ ಥರ ಅವ್ರ ಪಾಪ ಅವ್ರಿಗೆ ಗೊತ್ತಿಲ್ಲದಂತೆ ಇಲ್ಲಿ ಅವ್ರದ್ದೊಂದೇ ಮನೆ ಇರೋದು, ಸುತ್ತಮುತ್ತ ತುಂಬ ದೂರ ಮನೆ. ಇತ್ತೀಚೆಗೆ ಒಂದಷ್ಟು ಮನೆಗಳಾಗಿದೆ, ಮುಂಚೆ ಅವ್ರದ್ದೊಂದೇ ಮನೆ ಈ ಜಾಗದಲ್ಲಿತ್ತು. ಸೊ ಅದು ಅವ್ರಿಗೆ ಗೊತ್ತಿಲ್ಲದಂತೆ ಈ ಥರ ಸಮಾಜಮುಖಿ ಕೆಲಸವನ್ನು ಅವ್ರು ಮಾಡ್ತಾ ಇದ್ದಾರೆ. ಅನ್ಎಕ್ಸ್ಪೆಕ್ಟೆಡ್ ಆಗಿ ಒಂದು ವಿಡಿಯೋ ಮಾಡುವಂತಾಯಿತು. ಸೊ ಇವತ್ತಿನ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದಲ್ಲಿ Like ಮಾಡಿ, Share ಮಾಡಿ, ಹಾಗೆ Comment ಮಾಡಿ. ಜೊತೆಗೆ ನಮ್ಮ ಚಾನಲನ್ನು Subscribe ಮಾಡೋದನ್ನು ಕೂಡ ಮರಿಬೇಡಿ ಅಂತ ಹೇಳ್ತಾ ಧನ್ಯವಾದಗಳು.